ರಾಜ್ಯದ ಸಾಕಷ್ಟು ಜಿಲ್ಲೆಗಳಲ್ಲಿ ಉತ್ತಮ ವರ್ಷಧಾರೆ ಆಗ್ತಾ ಇದೆ. ಈಗ ಸಿಗ್ತಾ ಇರುವಂಥ ಮಾಹಿತಿ ಪ್ರಕಾರ KRS ಜಲಾಶಯ ಕೂಡ ಭರ್ತಿಯಾಗಿದೆ. 124 ಅಡಿಗೆ ಏರಿಕೆ ಆಗಿದೆ KRS ನೀರಿನ ಮಟ್ಟ. ನಿನ್ನೆ 40,000 ಕ್ಯೂಸೆಕ್ ಇದ್ದ ಒಳಹರಿವಿನ ಪ್ರಮಾಣ ಇದೀಗ 31,000 ಕ್ಯೂಸೆಕ್ಗೆ ಒಳಹರಿವು ತಗ್ಗಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿರುವಂತಹ KRS ಜಲಾಶಯ ಹೊರ ಹರಿವಿನ ಪ್ರಮಾಣ ಕ್ಷೀಣವಾಗಿದೆ. KRS ಡ್ಯಾಂನ ಇಂದಿನ ನೀರಿನ ಮಟ್ಟವನ್ನು ಗಮನಿಸ್ತಾ ಹೋಗುವುದಾದರೆ 124.80 ಅಡಿಯಷ್ಟು ನೀರಿದೆ. ಇಂದಿನ ನೀರಿನ ಮಟ್ಟ 124.10 ಅಡಿ, ಗರಿಷ್ಠ ಸಾಂದ್ರತೆ 49.453 TMC. ಇಂದಿನ ಸಾಂದ್ರತೆಯನ್ನು ಗಮನಿಸ್ತಾ ಹೋಗುವುದಾದರೆ 48 TMCಗೂ ಹೆಚ್ಚು ನೀರಿದೆ. ಒಳಹರಿವು 31,852 ಕ್ಯೂಸೆಕ್ ಇದೆ. ಹೊರಹರಿವು 11,911 ಕ್ಯೂಸೆಕ್ ಇರುವಂಥದ್ದು. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿರುವಂಥ KRS ಜಲಾಶಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.